ನಾವಿದ್ದೀವಿ ಯಸಳೂರಿನ ಚೌಡಿ ವನದಲ್ಲಿ. ಮನುಷ್ಯ ಪ್ರಾಣಿಗಳನ್ನು ಬಹಳ ಅಂದರೆ ಬಹಳ ಪ್ರೀತಿ ಮಾಡ್ತಾನೆ. ಎಷ್ಟು ಪ್ರೀತಿ ಮಾಡ್ತಾನೆ ಅಂತ ಹೇಳಿದ್ರೆ ಒಂದು ಸ್ಮಾರಕವನ್ನೇ ಕಟ್ಟಿಸುವಂಥ ಸ್ಥಿತಿಗೂ ಕೂಡ ಮನುಷ್ಯ ಹೋಗ್ತಾನೆ. ಇವತ್ತು ನಾವು ನಿಮಗೆ ತೋರಿಸ್ತಾ ಇರುವಂಥ ಸ್ಥಳ ಏನಪ್ಪಾ ಅಂತ ಹೇಳಿದ್ರೆ ಕಾಡಾನೆಗೂ ಒಂದು ಸ್ಮಾರಕವನ್ನು ಕಟ್ಟಿರುವಂಥದ್ದು. ನಾವಿದ್ದೀವಿ ಯಸಳೂರಿನ ಚೌಡಿ ವನದಲ್ಲಿ. ಬರೀ ನಿಮಗೆ ತೋರಿಸ್ತೀವಿ ಕಾಡಾನೆಗೆ ಕಟ್ಟಿರುವಂಥ ಸ್ಮಾರಕದ ಬಗ್ಗೆ. ಅಕ್ಬರರೇ, ಈ ಒಂದು ಸ್ಮಾರಕವನ್ನು ಕಟ್ಟಿಸುವ ಹಿನ್ನೆಲೆ ಬಗ್ಗೆ ಒಂಚೂರು ಹೇಳ್ತಾ ಹೋಗಿ.
ಸರ್, ಕಳೆದ ವರ್ಷ 2023
ಹಾಂ, ಸ್ವಲ್ಪ ಜೋರಾಗಿ ಹೇಳಿ ಅಕ್ಬರರೇ.
ಡಿಸೆಂಬರ್ 4ರಂದು
ಹಾಂ ಹಾಂ ಹಾಂ
ಯಾವುದೋ ಒಂದು ಮನುಷ್ಯರಿಗೆ ಕಾಟ ಕೊಡ್ತಿದ್ದಂಥ ಒಂದು ಕಾಡಾನೆನ ಹಿಡಿಬೇಕು ಅಂದ್ಬಿಟ್ಟು 2023 ಡಿಸೆಂಬರ್ 4ನೇ ತಾರೀಕರಂದು ಇಲ್ಲಿ ಕಾಡಾನೆಗಳು ಸಹ ತುಂಬ ಉಪಟಳ ಕೊಡ್ತಿದೆ ಊರವರಿಗೆ ಅಂತೆಲ್ಲ ಅಂದ್ಬಿಟ್ಟು ಒಂದು ಕಾಡಾನೆನ ಹಿಡಿಯೋಕ್ಕೆ ಅಂತಂದ್ಬಿಟ್ಟು ಸಾಕಾಣೆಗಳನ್ನ ತಂದಿರ್ತಾರೆ.
ವರ್ಷದೊಳಗೆ ನಾನು ಅದನ್ನು ಸ್ಮಾರಕನ ಎರಡು ಕಡೆ, ಈ ಪ್ಲೇಸು ಯಸಳೂರಿನ ಈ ಪ್ಲೇಸು ಮತ್ತು ಬಳ್ಳೆ ಎರಡು ಕಡೆನೂ ನಿರ್ಮಾಣ ಮಾಡೇ ಮಾಡ್ತೀನಿ, ಅದ್ರಲ್ಲಿ ಯಾವುದೇ ಡೌಟು ಇಲ್ಲ ಅಂತ ಅವತ್ತು ಹೇಳಿದರು.
ಆ ಸಂದರ್ಭದಲ್ಲಿ ಅವತ್ತಿನ ದಿವಸ ನಾವು ಸಮೇತ ವರದಿ ಮಾಡಬೇಕು ಅಂತಂದು ಬಂದಿರ್ತೀವಿ.
ಅದರಂತೆ ಅವ್ರು ನಡ್ಕೊಂಡಿದ್ದಾರೆ. ನೋಡಿ, ಅಚ್ಚುಕಟ್ಟು ಮಾಡಿದ್ದಾರೆ ಅಂತಂದರೆ ಸುತ್ತ ಸೋಲಾರ್ ಫೆನ್ಸ್ ಇದೆ,
ಇಲ್ಲಿ ಬಂದಾಗ ಎಲ್ಲ ಅಧಿಕಾರಿಗಳ ಮಧ್ಯೆ ಒಂದು ಮೌನ ಆವರಿಸ್ಕೊಂಡಿರುತ್ತೆ.
ಕಾಡಾನೆಗಳು ಒಳಗಡೆ
ಹಾಂ
ನಮ್ಗೆ ಏನಾಗ್ತದೆ, ನಾವು ಏನಂತಂದ್ರೆ ಅರ್ಜುನ ಇದ್ದರೆ ಕಾಡಾನೆ ಹಿಡಿಯೋದು ದೊಡ್ಡ ವಿಷಯನೇ ಅಲ್ಲ ಅಂತ ಅಂದ್ಕೊಂಡಿರ್ತೀವಿ.
ಬರೋದಂಗೆ ಇದು ಮಾಡಿದ್ದಾರೆ. ಏನು ನೋಡ್ತಾ ಇದ್ದೀರಾ ನೀವು ಆ ಸ್ಮಾರಕ, ಅದ್ರ ಕೆಳಗಡೆನೆ
ಹಾಂ
ಇಂತಹ ಒಂದು ಪರಿಸ್ಥಿತಿಯಲ್ಲಿ ಎಲ್ಲರೂ ಮೌನಾಗಿದ್ದಾರೆ.
ಅರ್ಜುನನ ಮಣ್ಣು ಮಾಡಿದ್ರು.
ನಮ್ಮನ್ನ ಕಾಡಾನೆ ಹಿಡಿದಿರೋ ಜಾಗಕ್ಕೆ ತೋರಿಸಿದ್ರೆ ನನಗೆ ಪ್ರತಿ ಸರಿ ಹೇಗೆ ಅಂತಂದ್ರೆ ನಾವು ಕಾಡಾನೆಗೆ ಅವರು ಏನು ಇಂಜೆಕ್ಟ್ ಮಾಡ್ತಾರೆ, ಇಂಜೆಕ್ಟ್ ಮಾಡಿದ್ರೆ ಅದು ಕೋಮಾ ಸ್ಥಿತಿಗೆ ಹೋದಂಗೆ ಆಗುತ್ತೆ, ಒಂದು ಸ್ವಲ್ಪ ಪ್ರಜ್ಞೆ ತಪ್ಪದಂಗೆ.
ಸ್ಮಾರಕ ಇದೆಯಲ್ಲ, ಈ ಸ್ಮಾರಕ ಇದೆಯಲ್ಲ, ಏನಿದೆ ನೀವು ಗ್ರಾನೈಟ್ ಕಲ್ಲು ಹಾಸಿದ್ರಲ್ಲ, ಅದ್ರ ಕೆಳಗಡೆನೆ ಅರ್ಜುನನ ಮಣ್ಣು ಮಾಡಿದ್ರು.
ಹ್ಞೂ
ಅದ್ರ ನಂತರ ನಾವು ಬರ್ತೀವಿ, ಬಂದ್ಬಿಟ್ಟು ಅದನ್ನು ಅವರೆಲ್ಲ ರಿಕವರಿ ಮಾಡಿಬಿಟ್ಟು ಮತ್ತೆ ಗಾಡಿಗೆ ಹತ್ಸೋವರೆಗೂ ನಾವು ಇರ್ತೀವಿ. ಬಟ್ ಅವತ್ತಿನ ದಿನ ಏನು 4ನೇ ತಾರೀಕು ಡಿಸೆಂಬರ್ ನಮ್ಮನ್ನು ಬಿಡಲೇ ಇಲ್ಲ.
ಫೋಟೋ ಇಟ್ಟಿದ್ದಾರೆ.
ಹೋರಾಟದ ಜೊತೆಯಲ್ಲಿ ಏನೋ ಒಂದು ಅನಾಹುತ ಆಗಿದೆ ಅನ್ನೋದು ಇದ್ದವ್ರಿಗೆಲ್ರಿಗೂ ಗೊತ್ತಾಗ್ತದೆ.
ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ಎಲ್ಲರೂ ಇದು ಮಾಡೋದು, ನಮ್ಮನ್ನು ಬಿಡಲೇ ಇಲ್ಲ.
ಹಾಂ ಹಾಂ
ಇದ್ದಕ್ಕಿದ್ದಂಗೆ ಒಂದು ಅಲ್ಲಿದ್ದಂತಹ ಏನು ಆನೆನ ಅವತ್ತು ಮುನ್ನಡೆಸ್ತಿರ್ತಾನೆ, ಅವನ ಹೆಸರು ಏನಂತಾನೆ ಏನಂತ ಏನೋ ಗೊತ್ತಿಲ್ಲ ಸರ್.
ಹಾಂ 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 ತುಂಬ ಅಳ್ತಾ ಇರ್ತಾನೆ ಅವತ್ತು.
ಅವನು ಬಂದ್ಬಿಟ್ಟು ತುಂಬ ಅಳ್ತಿರೋದಂತಲ್ಲ, ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ಟ ಅಂತಂದ.
ಹಾಂ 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 ಹಾಂ
ಏನು ಇದು ಏನು ಅಂತ ನಾವು ನೋಡ್ಕೊ ಬರ್ಬೇಕಾದ್ರೆ ನಮ್ಗೆ ಅಂದರೆ ಇಡೀ ಕರ್ನಾಟಕನೇ ಅವತ್ತೊಂಚೂರು ಬೇಜಾರದ ಇದಾಗ್ಬಿಡ್ತು. ಏನಕ್ಕಂದರೆ ಅಲ್ಲಿವರೆಗೂ ಕಾಡಾನೆ ಹಿಡಿಯೋಕ್ಕೋ ಅಲ್ಲ ಹುಲಿ ಹಿಡಿಲಿಕ್ಕೋ ಯಾವ ಯಾವ ಮಾನವ ಮತ್ತು ಕಾಡು ಪ್ರಾಣಿಗಳ ಸಂಘರ್ಷ ಇತ್ತು, ಆ ಇದರಲ್ಲಿ ಮಾನವನ ಪರವಾಗ್ಬಿಟ್ಟು ಹೋರಾಡ್ತಿದ್ದಂತಹ ಅರ್ಜುನ ವೀರ ಮರಣನ ಸತ್ತೋಗಿದ್ದಾನೆ ಅಂತ ಅನ್ಸುತ್ತೆ.
ಹ್ಞೂ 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 ಹಾಂ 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 ಹಾಂ
ನಾವು ಬಿಡಿ ಬಿಡಿ ಅಂದಾಗ ಇಲ್ಲ, ಏನಕ್ಕಂದ್ರೆ ಈ ಏನು ಈ ಕಾಡಾನೆ ಸತ್ತಿತ್ತು, ಅದ್ರ ಸುತ್ತಮುತ್ತ ಏನು ನಮ್ಮ ಅರ್ಜುನ ಸತ್ತೋಗಿತ್ತು, ಅದ್ರ ಸುತ್ತಮುತ್ತ ಕಾಡಾನೆಗಳಿದೆ ಅಂತ ಗೊತ್ತಾಗ್ಬಿಟ್ಟು ಇದು ಮಾಡಿದ್ವಿ. ಮಾರನೇ ಬೆಳಿಗ್ಗೆ ನಾವು ಬಂದಾಗ ಅರ್ಜುನ ಆನೆ ಮಲಗಿತ್ತು.
ಹಾಂ
ನಮಗೆ ನಂಬಕ್ಕೂ ಸಾಧ್ಯ ಆಗ್ತಿಲ್ಲ. ಏನಕ್ಕಂದ್ರೆ ನಾನು ಸಕಲೇಶಪುರದಲ್ಲಿ ಈ ಪತ್ರಿಕೆ ರಂಗಕ್ಕೆ ಬಂದ ಮೇಲೆ ನಾನು ಬಂದಾಗಲೇ ಈ ನಮ್ಮ ತಾಲೂಕಿನಲ್ಲಿ ಹೇಗೆ ಅಂತಂದರೆ ಕಾಡಾನೆ ಮತ್ತು ಮಾನವ ಸಂಘರ್ಷಗಳು ನಡೀತಿತ್ತು.
ಹಾಂ ಹ್ಞೂ ಹಾಂ ನಡೀತಾ ಹೌದು.
ಇಂಥ ಸಂದರ್ಭದಲ್ಲಿ ಅತಿ ಹೆಚ್ಚು ಹೇಗೆ ಮೈಸೂರು ದಸರಾ ನಡೆಸ್ಬೇಕಾದ್ರೆ ಇದನ್ನ ಮುನ್ನಡೆಸ್ತಿದ್ನು, ದಸರಾನ ಅಂಬಾರಿನ ಹೊತ್ಕೊಂಡು ಈ ಮುಂದುವರಿಸ್ತಿದ್ದಂಥ ಅರ್ಜುನ ಅದೇ ರೀತಿ ಲೀಡರನ್ನು ಮಾಡೋನು.
ಹ್ಞೂ ಹ್ಞೂ ಹ್ಮ್ ಹ್ಮ್ ಹ್ಮ್
ಪ್ರತಿ ಆನೆಗಳಿಗೆ ಲೀಡರ್ಶಿಪ್ ಕೊಡ್ತಿತ್ತು.
ಹಾಂ ಹಾಂ ಹಾಂ
ಇದು ಈಗ ಯಾವ ಬೇರೆ ಆನೆಗಳಿಗೆ ಯಾವುದೇ ಕಾಡಾನೆಗಳಿಗೂ ಅದನ್ನು ಎಬ್ಬರಿಸೋದಾಗಲಿ, ಮಲಗಿರೋದನ್ನ ಇದು ಮಾಡೋದು, ಲೋಡ್ ಮಾಡೋದು, ಅನ್ಲೋಡ್ ಮಾಡೋದು ಪ್ರತಿ ಒಂದಕ್ಕೂ ಚೆನ್ನಾಗಿತ್ತು.
ಹ್ಮ್
ಇಂಥ ಆನೆ ಇದಾದಾಗ ನಮ್ಮ ಮನಸ್ಸಲ್ಲಿ ಅನಿಸ್ತಿತ್ತು, ಅಭಿಮನ್ಯು ಅರ್ಜುನ ಇದ್ದರೆ ಎಂಥ ಕಾಡಾನೆಗಳನ್ನು ಬೇಕಾದ್ರೆ ಮಲಗಿಸ್ತಾನೆ ಅಂತ.
ಹ್ಮ್ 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 ಹ್ಮ್
ಅಂಥದ್ರಲ್ಲಿ ಅವತ್ತಿನ ದಿವಸ ಅಭಿಮನ್ಯು ಬಂದಿರಲಿಲ್ಲ.
ಹ್ಮ್ ಹ್ಮ್
ಅಭಿಮನ್ಯು, ಪ್ರಶಾಂತ ಮತ್ತು ಇನ್ಯಾವುದೋ ಒಂದು ಎರಡು ಮೂರು ಅಭಿಮನ್ಯು ಬಿಟ್ಟು ಒಂದೆರಡು ಮೂರು ನಾಲ್ಕು ಬಂದಿತ್ತು. ಅದ್ರ ಜೊತೆ ಅರ್ಜುನನು ಅವತ್ತೊಂಚೂರು ಮದದಲ್ಲಿದ್ದ ಅಂತ ವಿಷಯ.
ಹಾಂ ಹೌದು ಹೌದು ಹೌದು.
ಈ ಸಂದರ್ಭದಲ್ಲಿ ಸುಮಾರು ನಾವು ಮೇಲ್ಗಡೆಯಿಂದ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟರ್ ಮೇಲ್ಗಡೆಯಿಂದ
ಹ್ಮ್
ಕಾಡಾನೆ ಮತ್ತು ಈ ಅರ್ಜುನನದು ಒಂದು ಘೋರ ಯುದ್ಧನೇ ನಡೆಯುತ್ತೆ. ಆ ಯುದ್ಧ ಅಂತಲೇ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಅದು ಬಂದು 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 ಲಾಸ್ಟಿಗೆ ತನ್ನ ಸಾಮರ್ಥ್ಯವನ್ನು ಕಳ್ಕೊಂಡ್ಬಿಟ್ಟು ಅರ್ಜುನನ ಇಲ್ಲಿ ವೀರ ಮರಣಪ್ಪಿದ್ದಾನೆ. ಅಲ್ಲಿ ಆಗಿನ ಈ ಕ್ಷೇತ್ರದ ಈ ಏರಿಯಾದ ಈ ಭಾಗದ ಜನಗಳನ್ನು ಒಕ್ಕೂರಲು ಇದೇನಿತ್ತು ಅಂತಂದರೆ, ವೀರಮರಣವನ್ನು ಅಪ್ಪಿದಂಥ ಅರ್ಜುನನ ಒಂದು ಪ್ರತಿಕೃತಿನ ಇಲ್ಲೇ ನಿರ್ಮಾಣ ಮಾಡಬೇಕು ಅಂತ.
ಹ್ಮ್ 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 ಹ್ಮ್
ಆ ಸಂದರ್ಭದಲ್ಲಿ ಈ ಅರ್ಜುನನ ಒಪ್ಕೊಂಡು ಅರ್ಜುನ ನಮ್ಮವನು ಅಂತನ್ನುವಂತಹ ನಮಗೆ ಮೈಸೂರು ಭಾಗದ ಚಾಮರಾಜನಗರದಲ್ಲಿ ಬಂದ್ಬಿಟ್ಟು ಇಲ್ಲೆಲ್ಲ ಆನೆ ಅದು ನನ್ನ ಆಸ್ತಿ, ನಮ್ಮ ಆಸ್ತಿ, ನಮಗೆ ಕೊಡಿ ಅಂತ ನಾವು ಕೊಡ್ಲಿಕ್ಕೆ ರೆಡಿ ಇಲ್ಲ.
ಹ್ಮ್ ಹ್ಮ್ ಅವ್ರು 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 ಕೂಡ ಆ ಹ್ಮ್ ಹ್ಮ್ ಹ್ಮ್
ಏನಕ್ಕಂದ್ರೆ ನಮ್ಮಂತಹ ಎಷ್ಟೋ ಜನಗಳನ್ನು ಪ್ರಾಣನ ರಕ್ಷಣೆ ಮಾಡಲಿಕ್ಕೆ ವೀರಮರಣವನ್ನು ಅರ್ಜುನನ್ನ ನಾವು ಇಲ್ಲಿಂದ ಬಿಟ್ಕೊಡ್ಲಿಕ್ಕೆ ಪ್ರಯತ್ನ ಪಡಲಿಲ್ಲ.
ಹ್ಮ್
ಆ ಎಲ್ಲ ಇದಾದ ಮೇಲೆ ಸರ್ಕಾರವೇ ಒಂದು ತೀರ್ಮಾನಕ್ಕೆ ಬರುತ್ತೆ, ಒಂದು ಪ್ರತಿಕೃತಿನ ಸಕಲೇಶಪುರದಲ್ಲಿ ಎಲ್ಲಿ ಅದು ವೀರಮರಣ ಸ್ಮಾರಕನ ಒಂದು ಇಲ್ಲಿಡೋದು, ಇನ್ನೊಂದನ್ನು ಬಳ್ಳೆ ಅನ್ನುವಂಥ ಏನು ಚಾಮರಾಜನಗರದಲ್ಲಿ ಇದೆ ಅಲ್ಲಿ ಏನು ಅದರ
ಹ್ಮ್ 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 ಸ್ಮಾರಕನ ಒಂದು ಹ್ಮ್ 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 ಒಡನಾಟ ಇತ್ತು ಮತ್ತೆ ಅಲ್ಲಿ ಪಳಗ್ತು ಮತ್ತೆ ಸಾಗಿಸ್ತಾ ಇತ್ತು ಆ ಜಾಗದಲ್ಲಿ.
ಆವಾಸ ಸ್ಥಾನ ಅಂತ ಇರ್ತದೆ ಅಲ್ಲಿತ್ತು, ಅಲ್ಲಿಗೆ ಮಾಡೋದು ಹಾಗಿತ್ತು
ಹಾಂ ಹಾಂ ಹೌದು, ಕರೆಕ್ಟ್. ನೀವು ಹೇಳ್ದಂಗೆ ಇಲ್ಲಿ ಒಂದು ಘೋರ ಕದನನೆ ಅಂತ ಹೇಳ್ಬೋದು. ಕಾಡಾನೆ ಮತ್ತು ಅರ್ಜುನನ ಮಧ್ಯೆ ನಡೆಯುತ್ತೆ. ಇಲ್ಲಿ ಈ ಫಾರೆಸ್ಟ್ ಇದೆಯಲ್ಲ, ಇದು ಫಾರೆಸ್ಟ್ ಅನ್ನೋಕ್ಕಾಗೋದಿಲ್ಲ ನಾವು. ಇಲ್ಲಿ ಅರಣ್ಯ ಇಲಾಖೆಯವರು ನೀಲಗಿರಿ ಗಿಲ್ಗಿರಿ ಎಲ್ಲ ಒಂದು ಬೆಳೆಸಿದ್ದಾರೆ. ಇದರ ಒಂದು ಕೂಳೆ ಒಂದು ಕಾಲಿಗೆ ಚುಚ್ಚುತ್ತೆ.
ಹೌದು ಸರ್. ಅದು ನೀವು ಹೇಳ್ತಿರೋ ಸರಿ, ಅದು ನೆನಪಿಗೆ ಬಂತದ್ದು, ಹೇಳಕ್ಕೆ ಮರ್ತೋಯ್ತು.
ಹಾಂ ಹಾಂ
ಆ್ಯಕ್ಚುಲಿ ಏನಂತಂದರೆ ಕೆಲವು ಮರಗಳನ್ನೆಲ್ಲ ಈ ಕುರ್ಚುಲು ಗಿಡಗಳೆಲ್ಲ ಬರುತ್ತಲ್ಲ, ಅದನ್ನ ಏನಕ್ಕಂದರೆ ಆ್ಯಕ್ಚುಲ್ ಆಗ್ಬಿಟ್ಟೆ ಅಂತಂದ್ರೆ ಮುಂದ್ಗಡೆ ಇಲ್ಲಿ ಕುರ್ಚುಲು ಇದರಲ್ಲಿ ಗಿಡಗಳ ಕಾಡುಗಳಿದ್ದರೆ ಮುಂದ್ಗಡೆ ಇರೋ ಪ್ರಾಣಿಗಳು ಕಾಣಿಸೋದಿಲ್ಲ.
ಅದಕ್ಕೆಲ್ಲ ಹ್ಮ್
ಆ ಕಾರಣಕ್ಕೆ ಫಾರೆಸ್ಟ್ ಅವರು ಇತ್ತೀಚೆಗೆ ಮಾನವ ಮತ್ತು ಏನು ಪ್ರಾಣಿ ಸಂಘರ್ಷ ನಡೆಯುತ್ತೆ ಅದರ ಚಲನವಲನ ನೋಡಲಿಕ್ಕೆ ಇದು ಮಾಡಿರ್ತಾರೆ.
ಹ್ಮ್ ಹ್ಮ್
ಅಂತ ಇದ್ರಲ್ಲಿ ಮಾಡಿದಾಗ ಒಂದು ಗುತ್ತಿಯನ್ನು ಇವರು ಈ ಕುರ್ಚುಲು ಗಿಡದ ಗುತ್ತಿ ಇರುತ್ತೆ. ಈ ಹೋರಾಟ ಮಾಡ್ತಿರ್ಬೇಕಾದ್ರೆ ಹಿಂದೆ ಮುಂದೆ ಹಿಂದೆ ಮುಂದೆ ಆಗ್ತಿರ್ಬೇಕಾದ್ರೆ ಇದರ ಒಂದು ಗುತ್ತಿಯ ಮೇಲೆ ಅರ್ಜುನನ ಪಾದ ಇದಾಗುತ್ತೆ.
ಹ್ಮ್
ಅದು ಸಖತ್ತು ನೋವನ್ನು ಅನುಭವಿಸುತ್ತೆ. ಆ ನೋವಿನ ಒಳಗಡೆನೂ ತನ್ನ ಜೊತೆ ಇದ್ದಂತಹ ಆ ಇಬ್ಬರು ಮೂರು ಜನ ಮಾವುತರು ಕಾವಡಿಗರಿದ್ದಾರಲ್ಲ, ಅವರನ್ನ ಅವರ ಜೀವ ರಕ್ಷಣೆ ಮಾಡಿದೆ ಅಂತಲೂ ಹೇಳ್ಬೋದು ಸರ್.
ಹ್ಮ್ ಹ್ಮ್
ಅಂತ ಒಂದು ವೀರ ಹೋರಾಟವನ್ನು ಮಾಡಿದೆ ಇದು.
ಹ್ಮ್ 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 ಅದಾದ ನಂತರ ಎಲ್ಲ ಹೋರಾಟ ನಡೆಯುತ್ತೆ. ಹೋರಾಟದ ನಂತರ ಸರ್ಕಾರ ಒಂದು ಆಶ್ವಾಸನೆ ನೀಡುತ್ತೆ, ನಾವು ಒಂದು ಸ್ಮಾರಕವನ್ನ ಮಾಡ್ತೀವಿ ಅಂತ.
ಎಲ್ಲಿ ಒಳಗ
ಈಗ ಈ ಒಂದು ಘಟನೆ ನಡೆದು ಒಂದು ವರ್ಷನೂ ಕೂಡ ಮೀರಾಯ್ತು. ಒಂದು ವರ್ಷದ ಪುಣ್ಯತಿಥಿನೂ ಕೂಡ ಇಲ್ಲೆಲ್ಲ ಒಂದ್ಸರಿ ಎಲ್ಲ ಮಾಡಿದ್ವಿ.
ಬೇಕಾ ಇದು?
ಈಗ ಒಂದು ಸ್ಮಾರಕ ಒಂದು ಹಂತಕ್ಕೆ ಬಂದಿದೆ, ನಿರ್ಮಾಣ ಹಂತಕ್ಕೆ ಬಂದಿದೆ. ಅಂದ್ರೆ ಒಂದು ಕಾಡಾನೆಯ ಒಂದು ಸ್ಮಾರಕವನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು ಅಷ್ಟೇನೆ.
ನಮಸ್ಕಾರ.
ಅದು ಸಂಪೂರ್ಣವಾಗಿ ಪೂರ್ತಿ ಆಗಿಲ್ಲ. ಇಲ್ಲಿಗೆ ಬಂದಿದೆ. ಬನ್ನಿ, ಎಷ್ಟು ಕಾಮಗಾರಿ ಆಗಿದೆ ಅದನ್ನು ಕೂಡ ಒಂದ್ಸತಿ ನೋಡೋಣ. ಬನ್ನಿ ನಾಗರಾಜ್ ಅವರೇ, ಕಾಡಾನೆ ಕಾಮಗಾರಿ ಎಷ್ಟಾಗಿದೆ ನೋಡೋಣ.
ಬಂದೆ ಬಂದೆ ಬಂದೆ.
ಸ್ಮಾರಕದ ಕೆಲಸ ಬಹಳಷ್ಟು ಮುಗಿದಿದೆ. ನನಗನ್ಸುತ್ತೆ ಸಂಪೂರ್ಣವಾಗಿ ಆಗಿದೆ ಅನ್ಸುತ್ತೆ. ಅದಕ್ಕೋಸ್ಕರ ಇದು ಲೋಕಾರ್ಪಣೆ ಮಾಡೋಕ್ಕಿಂತ ಮುಂಚೆ ಯಾರಿಗೂ ಕೂಡ ತೋರಿಸ್ಬಾರ್ದು ಅನ್ನೋ ಕಾರಣಕ್ಕೆ ಇದನ್ನ ಈಗಾಗಲೇ ಅದನ್ನ ಮುಚ್ಚಿಟ್ಟಿದ್ದಾರೆ. ಆದ್ರೆ ಅಕ್ಬರರೇ, ಒಂದು ಪ್ರಶ್ನೆ ಬರ್ತದೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಸ್ಮಾರಕನ ಕಟ್ಟಿಸ್ತಾ ಇರೋದು ಸರಿ, ಸ್ಮಾರಕದ ಕೆಲಸ ಆಗಿದೆ ಸರಿ, ಆದ್ರೆ ಇಲ್ಲಿಗೆ ಬರುವಂತ ಪ್ರವಾಸಿಗರಿಗೆ ಅಥವಾ ಈ ಕಾಡಾನೆಯ ಅರ್ಜುನನ ದರ್ಶನ ಮಾಡೋಕ್ಕೆ ಬರುವಂತಹ ವ್ಯಕ್ತಿಗಳಿಗೆ ಮೂಲ ಸೌಕರ್ಯಗಳು ಕೂಡ ಬೇಕು. ಈಗ ನಾವು ಬಂದ್ವಿ, ಆದ್ರೆ ಅಲ್ಲಿ ರಸ್ತೆ ಅಷ್ಟು ಸುಗಮವಾಗಿರ್ಲಿಲ್ಲ. ಮತ್ತೆ ಇಲ್ಲಿ ಬಂದ ನಂತರ ಕನಿಷ್ಠ ಮೂಲಭೂತ ಸೌಕರ್ಯ, ಕುಡಿಯೋಕ್ಕೆ ನೀರಿರಬೇಕು ಅಥವಾ ಶೌಚಾಲಯದ ವ್ಯವಸ್ಥೆಗಳಿರ್ಬೇಕು. ಮತ್ತೆ ಇನ್ನು ಬೇರೆ ರೀತಿಯಾಗಿ ಒಂದು ಉದ್ಯಾನವನದ ಟೈಪಲ್ಲೆಲ್ಲ ಏನಾದ್ರು ಮಾಡಿದ್ರೆ ಚೆನ್ನಾಗಿತ್ತು. ನಮಗೆ ಗೊತ್ತಿರೋ ರೀತಿ ಇಲ್ಲಿ ಒಂದು ಒಳ್ಳೆ ಉದ್ಯಾನವನ ಮಾಡ್ತಾರೆ ಅಂತ ಇದೆ. ಆರ್ಟಿಫಿಷಿಯಲ್ ತರ ಮಾಡೋ ಬದಲಿಗೆ ಇಲ್ಲಿ ಬೆಳೆದಿರುವಂತಹ ನೀಲಗಿರಿ ಅವು ಎಲ್ಲ ಇದಾವಲ್ಲ, ಅದ್ರ ಬದಲಿಗೆ ಏನಾದ್ರು ಒಂದು ನ್ಯಾಚುರಲ್ ಫಾರೆಸ್ಟ್ ತರಾನೇ ಈ ಪಶ್ಚಿಮ ಘಟ್ಟದಲ್ಲಿ ಸಿಗುವಂತಹ ಎಲ್ಲ ಏನು ಮರ ಗಿಡಗಳಿದಾವೆ ಅದನ್ನ ಬೆಳೆಸಿ ಮಾಡೋದ್ರ ಮುಖಾಂತರ ಆಗುತ್ತೆ. ಮತ್ತೆ ಇನ್ನು ಏನಪ್ಪ ಅಂದ್ರೆ ಒಂದು ಪಾರ್ಕ್ ಮಾಡಿ ಕಾಡಾನೆಗಳ ಸಂರಕ್ಷಣೆಗೆ ಮನುಷ್ಯ ಏನೇನು ಮಾಡಬೇಕು ಅಂತ ಹೇಳುವಂಥದ್ದು ಏನಾದ್ರು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಯಾಕೆ ಅರ್ಜುನ ಇಂಪಾರ್ಟೆಂಟ್ ಅನ್ನೋದಕ್ಕೆ ನೋಡಿ, ಅಲ್ಲಿ ಅದು ಕಾಲು, ಅದು ಮೂಲ ಅರ್ಜುನ ಹೆಂಗಿದೆ, ಅದು ದಸರಾ ಟೈಮಲ್ಲಿ ಮಾಡಿರೋಂಥದ್ದು ಇದು. ಅದಕ್ಕೆ ಸಂಪೂರ್ಣ ಇವೆಲ್ಲ ಕಲರ್ ಎಲ್ಲ ಕೊಟ್ಟು ಬರ್ದಿದ್ದಾರಲ್ಲ, ಅದು ಪಳಗಿಸೋ ಟೈಮಲ್ಲಿ ಅದು ರೆಡಿಯಾಗಿ ಬಂದಿರೋದು. ಇದು ದಸರಾ ಟೈಮು ನೋಡಿ, ಅದು ಹೆಂಗೆ ಎಲ್ಲ ಕಾಲಿಗೆ ಗೆಜ್ಜೆ ಇದ್ರದ್ದೆಲ್ಲ ಕಟ್ಟಿ ಇಲ್ಲಿ ಬಂದು ಪೂಜೆ ಮಾಡ್ಬೋದು. ಒಳಗೆ ಹೋಗಂಗಿಲ್ಲ ಇವಾಗ, ಏನು ಬೆಲ್ಲ ಅದು ಇದು ಇರ್ತಾರಲ್ಲ ಅಲ್ಲಿ ಇರ್ಬೋದು. ಆಮೇಲೆ ಇಲ್ಲೊಂದು ಬನ್ನಿ ತೋರಿಸ್ತೀನಿ. ಅರ್ಜುನನ ವಿಶೇಷತೆ ಏನು ಅಂತ ಒಂದು ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಕ್ಯಾಪ್ಟನ್ ಅರ್ಜುನ ಆನೆ, ಮೈಸೂರು ದಸರಾ ಅಂಬಾರಿ ರತ್ನ, ಕರ್ನಾಟಕ ರತ್ನ, ಬೆಳೆ ಶಿಬಿರದ ಕಣ್ಮಣಿ, ಅರಣ್ಯ ಇಲಾಖೆಯ ವಜ್ರ. 1990ರಿಂದ 2023 ತನಕ ಮೈಸೂರು ದಸರಾದಲ್ಲಿ ನಿಸ್ವಾರ್ಥ ಸೇವೆ, 8 ವರ್ಷ ಅಂಬಾನೆ ಹೊತ್ತ ಹಿರಿಮೆ, ಕಾಡಾನೆ ಜೊತೆ ಕಾದಾಟದಲ್ಲಿ ವೀರಮರಣ, 4/12/2023. ಇದು ಹುಟ್ಟಿದ್ದು 1960. ಇಷ್ಟು ಸಾಧನೆಗಳು ಬಹುಶಃ ಯಾವ ಆನೆನೂ ಮಾಡಿಲ್ಲ. ಆ ಕಾರಣಕ್ಕೆ ಇಂಥ ಒಂದು ಆನೆನ ಇಲ್ಲಿ ದೇವರ ಸ್ವರೂಪ ಅಥವಾ ನಮ್ಮ ನಂಬಿಕೆ ಸ್ವರೂಪದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ.
ಕ್ಲೋಸ್ ಮಾಡಿ.
ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಆದರೆ ಅರ್ಜುನ ಇಲ್ಲೇ ಸಮಾಧಿಯಾಗಿದ್ದು, ಹಂಗಾಗಿ ಈಗ ಅದೊಂದು ಪ್ರವಾಸಿ ತಾಣ ಆಗಿ ಬರಬೇಕು. ಎಲ್ಲರೂ ಬಂದು ನೋಡೋಂಥ ಒಂದು ಪ್ಲೇಸ್ ಆಗಿ ಆಗಬೇಕು.
ಈಗ ಬರೋ ರಸ್ತೆ ಎಲ್ಲ ಸರಿ ಇದೆಯಾ ಇಲ್ಲಿಗೆ ಬರ್ಲಿಕ್ಕೆ?
ಬರೋ ರಸ್ತೆಗಳಲ್ಲಿ ಯಾವುದೂ ಸರಿ ಇಲ್ಲ. ಅದು ಗಾಡಿಗಳೆಲ್ಲ ಬರೋಕ್ಕಾಗಲ್ಲ. ಮಳೆಗಾಲದಲ್ಲೆಲ್ಲ ಬರೋಕ್ಕೆ ಆಗೋದೇ ಇಲ್ಲ ಇಲ್ಲಿ. ಬೇಸಿಗೆಯಲ್ಲಿ ಮಾತ್ರ ಬರ್ಬೋದು, ಅಷ್ಟು ಬಿಟ್ಟರೆ ಮಳೆಗಾಲದಲ್ಲೆಲ್ಲ ಬರೋಕ್ಕಾಗಲ್ಲ. ಹಾಗಾಗಿ ಅದು ರಸ್ತೆನೂ ಒಂದು ಸ್ವಲ್ಪ ಸರಿಪಡಿಸ್ಬೇಕು. ರಸ್ತೆನೂ ಆಗಬೇಕು. ಇಲ್ಲಿ ಬರೋಕ್ಕೆ ಪ್ರವಾಸಿ ತಾಣ ಆಗಿ ಇದಾಗಬೇಕು.
ನಿಮ್ಮ ಹೆಸರು?
ಅರುಣ ಅಂತೇಳಿ.
ಓಕೆ.